ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಸ್ವಲ್ಪ ಮಂಡಕ್ಕಿ ತಗೊಂಡು ಬಂದಿದ್ದೀನಿ. ಇದರಲ್ಲೊಂದು ಸೂಪರ್ ಆಗಿರುವ ಸಖತ್ತಾಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ ಇವತ್ತು. ನಿಮ್ಮ ಮನೆಯಲ್ಲಿ ಸ್ವಲ್ಪ ಮಂಡಕ್ಕಿ ಇದ್ದರೆ ಇದನ್ನು ಇವತ್ತೇ ಟ್ರೈ ಮಾಡಿ ನೋಡಿ. ಮಂಡಕ್ಕಿಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬಿಟ್ಟು ಈ ರೀತಿ ಮಾಡಿದರೆ ಸೂಪರ್ ಆಗಿರುತ್ತೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ಅದಕ್ಕೋಸ್ಕರ ನೋಡಿ, ಮೊದಲು ನಾನಿಲ್ಲಿ ಎರಡು ಕಪ್ಪು ಮಂಡಕ್ಕಿ ತಗೊಂಡಿದ್ದೀನಿ. ಇನ್ನೂರೈವತ್ತು ಎಮ್ ಎಲ್ ಕಪ್ಪಲ್ಲಿ ಅಳತೆ ಮಾಡಿ ತಗೊಂಡಿರೋದು ಎರಡು ಕಪ್ಪು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ತೊಳಿಬೇಕಿದನ್ನು. ನೋಡಿ, ಎರಡು ಸ್ವಲ್ಪ ಒಂದು ಎರಡು ಸಲ ಎರಡು ಕಪ್ಪು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ತೊಳಿತಾ ಇದ್ದೀನಿ. ಮೊದಲು ಏನಾದರೂ ಹುಡಿ ಎಲ್ಲ ಇರುತ್ತಲ್ವ ಅದರ ಮೇಲ್ಗಡೆ ಇದ್ದರೆ ಹೋಗಲಿ ಅಂತ ನೋಡಿ ಈ ರೀತಿ ತೆಳ್ ತೊಳೆದ್ಬಿಟ್ಟು ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ನೀರು ಬಸಿದು ತಂದಿದ್ದೀನಿ ನೋಡಿ, ಈ ರೀತಿ ಇದೆ. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೆ ನೆನೆಸಿಟ್ಕೊಳ್ಳಿ, ಮುಚ್ಚಿಟ್ಕೊಳ್ಳಿ. ನೋಡಿ, ಇವಾಗ ಹದಿನೈದು ನಿಮಿಷ ಆಗಿದೆ. ಇದೆಲ್ಲ ಚೆನ್ನಾಗಿ ಸಾಫ್ಟ್ ಆಗಿ ಬಂದಿದೆ. ಇವಾಗ ಇನ್ನೇನು ಮಾಡಬೇಕಂದ್ರೆ ಪುನಃ ಇದನ್ನು ಹಿಂಡಿ ತಗೋಬೇಕು. ಇದರಲ್ಲಿರುವ ನೀರೆಲ್ಲ ತೆಗಿಬೇಕು. ಇನ್ನು ಕೂಡ ಹಿಂಡಿ ಎಷ್ಟು ನೀರು ತೆಗೋದಿಕ್ಕಾಗುತ್ತೋ ಅಷ್ಟು ತೆಗಿಬೇಕು. ನೋಡಿ, ಹಿಂಡಿ ಈ ರೀತಿ ನೀರೆಲ್ಲ ತೆಗೆದಿದ್ದೀನಿ. ನೆಕ್ಸ್ಟ್ ನಾವಿದನ್ನು ಬೇಕಿದ್ರೆ ನೋಡಿ ಕೈಯಲ್ಲೇ ಈ ರೀತಿ ಸ್ಮ್ಯಾಶ್ ಮಾಡ್ಬೋದು. ಇಲ್ಲ ನಿಮಗದು ಕಷ್ಟ ಅಂತ ಅನಿಸಿದ್ರೆ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಒಂದು ರೌಂಡು ತಿರುಗಿಸ್ಕೊಳ್ಳಿ. ನೀರು ಹಾಕಬಾರ್ದು, ಅಂದರೆ ನಮಗಿದೊಳ್ಳೆ ಹುಡಿ ಹುಡಿಯಾಗಿ ಸಿಗಬೇಕು, ಒಳ್ಳೆ ಪೇಸ್ಟ್ ಥರ ಸಿಗಬೇಕು. ನೀರಿನ ಅಂಶ ಇದರಲ್ಲಿ ಆಲ್ರೆಡಿ ಇರುತ್ತೆ, ಆದ ಕಾರಣ ನೀರು ಸೇರಿಸಬೇಡಿ. ನೀರು ಸೇರಿಸಿದ್ರೆ ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಇದೇ ರೀತಿ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಬೋದು. ನೋಡಿ, ಈ ರೀತಿ ಸಿಕ್ಕಿದೆ ನಮಗೆ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಸಣ್ಣ ಕಡಾಯಿ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ತೀನಿ ಎಣ್ಣೆ ಬಿಸಿ ಆದಮೇಲೆ. ಆಮೇಲೆ ಒಂದು ಟೀ ಸ್ಪೂನ್ ಎಳ್ಳು ಕೂಡ ಹಾಕ್ಕೊಂಡಿದ್ದೀನಿ. ಬಿಳಿ ಬಿಳಿ ಎಳ್ಳು ಹಾಕ್ಕೊಂಡಿರೋದು, ನಿಮಗೆ ಬೇಕಿದ್ರೆ ಕಪ್ಪು ಎಳ್ಳು ಕೂಡ ಹಾಕ್ಬೋದು. ಇದು ಚೆನ್ನಾಗಿ ಸಿಡ್ದ ಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಹುಡಿ. ಕಡಿಮೆ ಉರಿಯಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಇದು ಬೇಗ ಕಪ್ಪಾಗುತ್ತೆ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ನಷ್ಟು ಇಂಗು ಕೂಡ ಹಾಕ್ಕೊಳ್ಳಿ. ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾವು ಎಣ್ಣೆಗೆ ನೇರವಾಗಿ ಹುಡಿ ಹಾಕುವಾಗ ಬೇಗ ಕಪ್ಪಾಗ್ಬಿಡುತ್ತೆ. ಆದ ಕಾರಣ ನೋಡಿ, ಇದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ನೆಕ್ಸ್ಟ್ ಇದಕ್ಕೆ ನಾವಿಲ್ಲಿ ಹಾಕ್ತಾ ಇರೋದು ಕಡಲೆ ಹಿಟ್ಟು. ಅರ್ಧ ಕಪ್ಪು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಕಡಿಮೆ ಉರಿಯಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಬೇಗ ಕಪ್ಪಾಗ್ಬಿಡುತ್ತೆ. ಈ ಕಡಲೆ ಹಿಟ್ಟು ಚೆನ್ನಾಗಿ ಹುರಿಬೇಕು. ನೋಡಿ, ಇದೇ ರೀತಿ ಮಾಡ್ಕೊಂಡು ಬಂದರೆ ಆಯಿತು. ಗಂಟಿದ್ರೆ ಅದನ್ನು ಮಿಕ್ಸ್ ಮಿಕ್ಸ್ ಮಾಡುವಾಗಲೇ ತೆಗೆದ್ಬಿಡಿ. ನೋಡಿ, ಕರೆಕ್ಟ್ ಆಗಿದೆ, ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಅದನ್ನು ನೋಡಿ ನಾವು ಆವಾಗ ರೆಡಿ ಮಾಡಿಟ್ಟಿದ್ವಿ ಅಲ್ವಾ ರೆಡಿ ಮಾಡಿಟ್ಟಿದ್ವಿ ಅಲ್ವಾ ಅದಕ್ಕೆ ನೋಡಿ ಹಾಕ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಹಾಕ್ತಾ ಇರೋದು. ಎಲ್ಲ ಕೂಡ ಹಾಕ್ಬಿಟ್ಟು ಇನ್ನು ನೀರು ಸೇರಿಸಬಾರ್ದು. ಇವಾಗ ನೋಡಿ ಒಳ್ಳೆ ಬಿಸಿ ಇದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನಿಮಗೆ ಬೇಕಿದ್ರೆ ಕರಿಬೇವನ್ನು ಹಾಕ್ಬೋದು ಈ ಟೈಮಲ್ಲಿ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕಬಾರ್ದು, ನಾವು ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ವ ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಒಳ್ಳೆ ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿಯಾಗಿ. ಇನ್ನು ಕೈಗೆ ಸ್ವಲ್ಪ ಎಣ್ಣೆನೋ ನೀರೋ ನೀರೋ ಸ್ಪ್ರೆಡ್ ಮಾಡಿಬಿಟ್ಟು ಇದರಿಂದ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಉಂಡೆ ಮಾಡಬೇಕು. ಸಣ್ಣ ಸಣ್ಣ ಉಂಡೆ ಸಾಕು, ಜಾಸ್ತಿ ದೊಡ್ಡದೇನು ಬೇಡ. ನೋಡಿ, ಈ ರೀತಿ ಉಂಡೆ ಮಾಡಿಬಿಟ್ಟು ಕೈಯಲ್ಲೇ ಇದನ್ನು ಈ ರೀತಿ ಅಂಗೈಯಲ್ಲಿ ಹಾಕ್ಕೊಂಡ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಬೇಕು. ಜಸ್ಟ್ ನೋಡಿ, ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಸಾಕು. ಬೇಕಿದ್ರೆ ನಿಮಗೆ ಪ್ರೆಸ್ಸರಲ್ಲೂ ಜಸ್ಟ್ ಪ್ರೆಸ್ ಮಾಡಿ ತಗೋಬೋದು. ಅಂದರೆ ಸಣ್ಣ ಸಣ್ಣಕ್ಕೆ ಮಾಡೋದಲ್ವ, ಆದ ಕಾರಣ ಕೈಯಲ್ಲೇ ಮಾಡಿದರೆ ಸುಲಭ ಆಗುತ್ತೆ. ನೆಕ್ಸ್ಟ್ ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಒಮ್ಮೆಲೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಜಾಸ್ತಿನೇ ರೆಡಿ ಮಾಡಿಟ್ಕೊಳ್ಳಿ, ಆವಾಗ ಒಮ್ಮೆಲೆ ಹಾಕೋದಕ್ಕೆ ಸುಲಭ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಕೂಡ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಈ ರೀತಿ ಮಾಡಿದರೆ ಸುಲಭ ಆಗುತ್ತೆ. ನಾವು ಕೈಯಲ್ಲಿ ಮಾಡ್ಕೊಂಡು ಹಾಕಿದರೆ ಅದು ಒಂದು ಹಾಕುವಾಗ ಇನ್ನೊಂದು ಫ್ರೈ ಆಗಿರುತ್ತೆ. ಆದ ಕಾರಣ ಸ್ವಲ್ಪ ರೆಡಿ ಮಾಡಿಟ್ಕೊಳ್ಳಿ, ಒಮ್ಮೆಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿಟ್ಕೊಳ್ಳಿ. ಇದು ಫ್ರೈ ಮಾಡುವಾಗ ಇನ್ನೊಂದು ರೆಡಿ ಮಾಡಿಟ್ಕೊಂಡ್ರೆ ಸಾಕು ಸೆಟ್ಟಾಗಿ. ನೋಡಿ, ಇನ್ನು ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ರೆ ಸೂಪರ್ ಆಗಿರುವಂಥ ಒಂದು ಸ್ನ್ಯಾಕ್ ಇದು. ನಮ್ಮ ಮಂಡಕ್ಕಿ ಉಪಯೋಗಿಸ್ಕೊಂಡು ಮಾಡೋದು, ಖಂಡಿತ ಮಿಸ್ ಮಾಡಬೇಡಿ. ಸೂಪರಾಗಿ ಬರುತ್ತೆ, ಒಳ್ಳೆ ಕ್ರಂಚಿ ಆಗಿರುತ್ತೆ. ಎರಡು ಬದಿ ಕೂಡ ಜಸ್ಟ್ ಫ್ರೈ ಆಗೋ ತನಕ ಇದನ್ನು ಸ್ವಲ್ಪ ಒಳ್ಳೆ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿದರೆ ಆಯಿತು. ಸಂಜೆ ಹೊತ್ತು ಟೀ ಜೊತೆಲ್ಲ ತಿನ್ನೋದಿಕ್ಕೆ ಸೂಪರ್ ಆಗಿರುತ್ತೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದರೂ ಚೆನ್ನಾಗಿರುತ್ತೆ, ಆರಿದ ಮೇಲೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇದೆ ಸಾಕು. ಇದನ್ನು ತೆಗಿತಾ ಇದ್ದೀನಿ. ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕೂಡ ರೆಡಿಯಾಗಿದೆ. ಒಳ್ಳೆ ಗರಿ ಗರಿ ಆಗಿರುವಂಥ ಒಂದು ಸ್ನ್ಯಾಕ್. ನೋಡಿ ಯಾವ ರೀತಿ ಇದೆ ಅಂತ, ಸೂಪರಾಗಿ ಬರುತ್ತೆ. ಮಿಸ್ ಮಾಡಬೇಡಿ, ಒಂದ್ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಎಷ್ಟೊಂದು ಕ್ರಂಚಿ ಆಗಿದೆ ಅಂತಾನು ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ವಾವ್, ಸೂಪರ್ ಆಗಿರುತ್ತೆ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.